Ballari ಜಿಲ್ಲೆಯ ಕುರುಗೋಡು ಪಟ್ಟಣದಲ್ಲಿ ಇದೇ 15ರಂದು ಶ್ರೀ ದೊಡ್ಡ ಬಸವೇಶ್ವರ ಜಾತ್ರೆಯ ಪ್ರಯುಕ್ತ ಚಾನಾಳ್ ಕುಟುಂಬದವರಿಂದ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದ ಗೂಳಿ ಬಸವೇಶ್ವರನಿಗೆ ಹೂವಿನ ಹಾರದಿಂದ ಅಲಂಕರಿಸಿ ಚಾನಾಳ್ ಕುಟುಂಬದ ಹೆಣ್ಣು ಮಕ್ಕಳಿಂದ ಆರತಿ ಬೆಳಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಕುರುಗೋಡು ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ವಾದ್ಯ, ಡೊಳ್ಳು, ನಗಾರಿ ಮತ್ತು ಭಜನೆಗಳ ಮೂಲಕ ಶ್ರದ್ಧಾ ಭಕ್ತಿಯಿಂದ ಸಂಭ್ರಮಿಸಿ ಪೂಜೆಯನ್ನು ಸಲ್ಲಿಸುತ್ತಾರೆ ಎಂದು ಚಾನಾಳ್ ಕುಟುಂಬದವರು ತಿಳಿಸಿದ್ದಾರೆ. ನಂತರ ಸಂಜೆ ಶ್ರೀ ದೊಡ್ಡ ಬಸವೇಶ್ವರ ಮಹಾರಥೋತ್ಸವ ಲಕ್ಷಾಂತರ ಭಕ್ತರಿಗೆ ಕಣ್ಣು ತುಂಬುವಂತಹ ಶ್ರದ್ಧಾ ಭಕ್ತಿಯಿಂದ ರಥೋತ್ಸವ ಅದ್ದೂರಿಯಿಂದ ಜರುಗಿತು. Bureau report Hemanth Raj, Surya news Kannada, Ballari.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಬರೀಶ್ ಚಾನಾಳ್ ಕುರುಗೋಡು. ಇಂದು ಶ್ರೀ ದೊಡ್ಡ ಬಸವೇಶ್ವರನ ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರ ಸಹಕಾರ ಸಂಭ್ರಮದಿಂದ ಈ ಕಾರ್ಯಕ್ರಮ ನೆರವೇರಬೇಕಾದ್ರೆ ಮುಖ್ಯವಾಗಿ ಈ ಒಂದು ಬಂದೋಬಸ್ತ್ ಕಾರ್ಯ ಮತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ಮತ್ತು ಈ ಪೊಲೀಸರ ಒಂದು ಮುಖ್ಯ ಪಾತ್ರವಾಗಿರ್ತತೆ. ಇಂಥ ಉರಿ ಬಿಸಿಲಲ್ಲಿ ಕೂಡ ಪೊಲೀಸರು ನಮ್ಮನ್ನು ತಡೆಗಟ್ಟು ಮಾರ್ಗದರ್ಶನವಾಗಿ ನಮಗೆ ದೇವಸ್ಥಾನಕ್ಕೆ ಕಳಿಸ್ತಾ ಇರ್ತಾರೆ. ನಾವು ಅವರಿಗೆ ಸಹಕಾರ ಕೊಡಬೇಕು ಮತ್ತು ಪೊಲೀಸರು ತಮ್ಮ ಬೇಸತ್ತುಕೊಳ್ಳದೆ ಜನರಲ್ಲಿ ಕೂಡ ಸಂಯಮದಿಂದ ಶಾಂತಿಯಿಂದ ಕೂಡ ಜನಗಳನ್ನು ಪ್ರೀತಿಯಿಂದ ಕಳಿಸ್ತಾ ಇದ್ದಾರೆ. ಅದು ಬಹಳ ಸಂತೋಷದ ಸಂಗತಿ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ ಪುರಸಭೆಯವರು ಕೂಡ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಆರೋಗ್ಯ ಇಲಾಖೆಯವರು ಕೂಡ ಎಲ್ಲ ಆರೋಗ್ಯವನ್ನು ಪರಿಷ್ಕರಣೆ ಮತ್ತು ತಪಾಸಣೆ ಮಾಡ್ತಕ್ಕಂಥ ಒಂದು ಕೇಂದ್ರಗಳು ಕೂಡ ತೆಗೆದಿದ್ದಾರೆ. ವಿದ್ಯುತ್ ವ್ಯಯವಾದ ಕೂಡ KVಯಲ್ಲಿ ಮಾಡ್ತಕ್ಕಂಥ ಹುಡುಗರು ಕೂಡ ಕಾರ್ಯನಿರತರಾಗಿ ವಿದ್ಯುತ್ ಕೊರತೆ ಆಗದಂತೆ ಕೂಡ ಮಾಡ್ತಾಯಿದ್ದಾರೆ. ಈ ಜಾತ್ರೆಯಲ್ಲಿ ಮುಖ್ಯವಾಗಿ ಏನು ದೇವರಲ್ಲಿ ಬೇಡ್ಕೊಳ್ಬೇಕಾದ್ರೆ ರೈತರಲ್ಲಿ ಇವಾಗ ದುಡ್ಡಿನ ಕೊರತೆ ಐತೆ, ಬೆಳೆದಂಥ ಮಾಲಿಗೆ ಬೆಲೆ ಇಲ್ಲ. ಆದ ಕಾರಣ ಏನೋ ಆಸೆಪಟ್ಟು ವ್ಯಾಪಾರಸ್ಥರು ದೊಡ್ಡ ಬಸವೇಶ್ವರನ ಬಳಿಗೆ ಬಂದಿದ್ದಾರೆ. ದಯವಿಟ್ಟು ಆ ಎಲ್ಲರೂ ಆ ವ್ಯಾಪಾರಸ್ಥರಿಗೆ ತಮ್ಮ ಕೈಲಾದ ಒಂದು ವ್ಯಾಪಾರವನ್ನು ಮಾಡಿಕೊಂಡಾಗ ಎಲ್ಲೆಲ್ಲೋ ದೂರ ದೂರದಿಂದ ಬಂದಂಥ ವರ್ತಕರಿಗೆ ಏನೋ ಒಂದು ಸ್ವಲ್ಪ ಸಂತೋಷ ಆಗ್ತೈತೆ ಅಂತ ನಾನು ಮನವರಿಕೆ ಮಾಡಿಕೊಳ್ತೇನೆ. ಹಾಗೂ ನಾವು ಈ ಜಾತ್ರೆ ಸಮಯದಲ್ಲಿ ಬಂದಂಥ ಮಹಿಳೆಯರಿಗೆ ಗೌರವದೊಂದಿಗೆ ಮತ್ತು ಮುದುಕರಿಗೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಾಗ ಸಂತೋಷದಿಂದ ಈ ಜಾತ್ರೆಯನ್ನು ನಾವು ನೆರವೇರಿಸ್ತೇವೆ.
ಮತ್ತು ಆ ದೇವರ ಕೃಪೆ ನಮ್ಮ ಮೇಲೆ ಇರ್ತತೆ. ಮುಂಬರುವ ಒಂದು ಯುಗಾದಿಗೆ ಕೂಡ ಹೊಸ ಚೈತನ್ಯ, ಹೊಸ ಬೆಳೆ ಮತ್ತು ರೈತರಿಗೆ ಒಂದು ಹೊಸ ಸಂತಸವನ್ನು ತರಲಿ, ಹೊಸ ಬೆಳೆ ಬಂದು ರೈತನಲ್ಲಿ ಮಂದಹಾಸ ಮೂಡಲಿ ಅಂತ ಆ ದೊಡ್ಡ ಬಸವೇಶ್ವರ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ. ಕನ್ನಡ ನಾಡಿನ ಸಮಸ್ತ ಜನತೆಗೆ ಶ್ರೀ ದೊಡ್ಡ ಬಸವೇಶ್ವರ ಜಾತ್ರೆ ಪ್ರಯುಕ್ತ ಹಾರ್ದಿಕ ಶುಭಾಶಯಗಳು.
ಶ್ರೀ ದೊಡ್ಡ ಬಸವೇಶ್ವರ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈಗ ನಾವು ಹೊರಟಿರೋ ಮುಖ್ಯ ಉದ್ದೇಶ ಕುರುಗೋಡು ದೇವಸ್ಥಾನದ ಧಾರ್ಮಿಕ ವಿಧಾನಗಳ ಪ್ರಕಾರ ಶ್ರೀ ದೊಡ್ಡ ಬಸವೇಶ್ವರನ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಚಾನಾಳ್ ಕುಟುಂಬದ ವತಿಯಿಂದ ಈ ಸರಿಸುಮಾರು ಯಾವತ್ತು ಜಾತ್ರೆ ಮಹೋತ್ಸವ ಪ್ರಾರಂಭ ಅವತ್ತಿನಿಂದ ಒಂದು ಈ ಒಂದು ಪರಂಪರೆ ಇವತ್ತವರೆಗೂ ಚಾಲ್ತಿಯಲ್ಲಿದೆ.
ನನ್ನ ಹೆಸರು ಚಾನಾಳ್ ಮಂಜುಳಾ ಅಂತೇಳಿ. ನಾನು ಚಾನಾಳ್ ಕುಟುಂಬದಿಂದ ಪ್ರತಿ ವರ್ಷ ನಮ್ಮಲ್ಲಿ ಕುರುಗೋಡು ಜಾತ್ರೆ ಪ್ರಯುಕ್ತ ಚಾನಾಳ್ ಕುಟುಂಬದ ವತಿಯಿಂದ ಶ್ರೀ ದೊಡ್ಡಬಸವೇಶ್ವರ ರಥೋತ್ಸವದ ಮುಂಚೆ ನೋಡ್ತಾ ಇದ್ರಲ್ಲ ಇಲ್ಲಿ ದೊಡ್ಡಬಸಪ್ಪನ ಗುಳಿ ಅಂತ ಹೇಳಿ ನಮ್ಮನೆ ಹತ್ರನೇ ಅಲಂಕಾರ ಪಡಿಸಿ ಅದಕ್ಕೆ ಪೂಜೆ ಪುನಸ್ಕಾರ ಸಂಪ್ರದಾಯದ ಪ್ರಕಾರ ಏನೇನು ಇರುತ್ತಲ್ಲ ಚಾನಾಳ್ ಕುಟುಂಬದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಕುಟುಂಬದಿಂದ ಬಳ್ಳಾರಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರಕ್ಕೆಲ್ಲ ಎಲ್ಲ ರೈತರಿಗೂ ಎಲ್ಲ ಜನರಿಗೂ ಸುಖ ಶಾಂತಿ ಬೆಳೆ ಮಳೆ ಎಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಕುಟುಂಬದಿಂದ ಕೂಡ ದೇವರಲ್ಲಿ ಮತ್ತು ಈ ಬಸವಣ್ಣನ ಪಾದದಡಿ ಇಟ್ಟು ಕೇಳ್ಕೊತೀವಿ ನಾವೆಲ್ಲರೂ ನಮ್ಮ ಕುಟುಂಬ ಸಮೇತ. ಎಲ್ರಿಗೂ ಕುರುಗೋಡು ದೊಡ್ಡಬಸವೇಶ್ವರ ಜಾತ್ರೆಯ ಶುಭಾಶಯಗಳು.
ಇದು Surya news Kannada.